ನಮಸ್ಕಾರ ವಿದ್ಯಾರ್ಥಿನಿಗಳೇ, ಇವತ್ತಿನ ದಿನ 6ನೇ ತರಗತಿಯಾದಂಥ ಸಮಾಜ ಪಾಠ, ಅದರಲ್ಲಿ ಬರ್ತಕ್ಕಂಥ ಪಾಠ ಯಾವುದಪ್ಪ ಅಂದರೆ ಪಾಠ 7, ಹೊಸ ಧರ್ಮಗಳ ಉದಯ. ಹಿಂದಿನ ತರಗತಿಯಲ್ಲಿ ಏನಪ್ಪ ಅಂದರೆ ಈ ಒಂದು ಹೊಸ ಧರ್ಮಗಳ ಉದಯ, ಅದರಲ್ಲಿ ಬರ್ತಕ್ಕಂಥ ವ್ಯಕ್ತಿಗಳು ಯಾವ್ಯಾವ ಧರ್ಮಪ್ಪ ಅಂದರೆ ಮೊದಲನೇ ಧರ್ಮವಾದಂತಹ ಬೌದ್ಧ ಧರ್ಮ ಹಾಗೂ ಜೈನ ಧರ್ಮ. ಈ ಬೌದ್ಧ ಧರ್ಮದ ಬಗ್ಗೆ ಏನಪ್ಪ ಅಂದರೆ ನೀವು ಹಿಂದಿನ ತರಗತಿಯಲ್ಲಿ ತಿಳಿದುಕೊಂಡಿದ್ರಿ. ಹಾಗಾದರೆ ಇವತ್ತಿನ ದಿನ ನಾವು ಯಾವುದಪ್ಪ ಅಂದರೆ ಜೈನ ಧರ್ಮದ ಬಗ್ಗೆ ನಾವು ಅಭ್ಯಾಸ ಮಾಡೋಣ. ಅಂದರೆ ಈ ಜೈನ ಧರ್ಮದಲ್ಲಿ, ಅಂದರೆ ಈ ಒಂದು ಜೈನ ಧರ್ಮ ಅನ್ನೋದೇನಪ್ಪ ಅಂದರೆ ಇದು ಕ್ರಿಸ್ತ ಶಕ ಎಷ್ಟರಲ್ಲಿಯಪ್ಪ ಅಂದರೆ 24ನೇ ತೀರ್ಥಂಕರು, ಅಂದರೆ ಮಹಾವೀರನ ಜೀವನ ಎಷ್ಟು 24ನೇ ತೀರ್ಥಂಕ. ಇದಕ್ಕಿಂತ ಮುಂಚೆ ಏನಪ್ಪ ಅಂದರೆ 23 ತೀರ್ಥಂಕರು ಸಹ ಇಲ್ಲಿ ಒಳಗೊಂಡಿದ್ದರು. ಹಾಗಾದರೆ ಮೊದಲನೇ ತೀರ್ಥಂಕ ಯಾರು? ಮೊದಲನೇ ತೀರ್ಥಂಕನಾದಂಥ ಯಾರು? ಋಷಭನಾಥ. ಈತ ಜೈನ ಧರ್ಮದ ಪ್ರಪ್ರಥಮ ಅಥವಾ ಮೊದಲನೇ ತೀರ್ಥಂಕನಾಗಿದ್ದನು. ಯಾರಪ್ಪ ಅಂದ್ರೆ ಋಷಭನಾಥ. ಈತನಿಗೆ ಆದಿನಾಥ ಹಾಗೂ ಮೊದಲನೇ ತೀರ್ಥಂಕನ ಎಂದು ಸಹ ಕರೆಯುತ್ತಾರೆ. ಈತ ಜನಿಸಿದಂತ ಅಂದ್ರೆ ಈತನ ತಂದೆ ತಾಯಿಗಳು ನಾಭಿರಾಜ ಹಾಗೂ ಮರುದೇವಿ ಎಂಬನಿಗೆ ಯಾರಪ್ಪ ಅಂದ್ರೆ ಋಷಭನಾಥ ಎಂಬ ಮಗುವಿಗೆ ಜನ್ಮ ನೀಡ್ತಾರೆ. ಈತನು ಇಕ್ಷ್ವಾಕು ವಂಶದ, ಅಂದ್ರೆ ಆಗಿನ ಕಾಲದಲ್ಲಿ ಆ ಒಂದು ವಂಶವು ಹೆಚ್ಚಿನ ಪ್ರಚಲಿತದಲ್ಲಿತ್ತು. ಯಾವ ರೀತಿ ಅಂದ್ರೆ ಈತನ ಪತ್ನಿಯಾದಂತ ಯಾರು? ಋಷಭನಾಥನ ಪತ್ನಿಯಾದಂತ ಯಾರಪ್ಪ ಅಂದ್ರೆ ಇಬ್ಬರು ಪತ್ನಿಯನ್ನು ಹೊಂದಿದನು. ಯಾರು? ಮೊದಲನೇ ಪತ್ನಿಯಾದಂತಹ ಸುನಂದ, ಎರಡನೇ ಪತ್ನಿಯಾದಂತ ಯಾರು? ಸುಮಂಗಳ. ಈತನ ಮಗನಿಗೆ ಅಂದ್ರೆ ಸುನಂದನಿಗೆ ಬಾಹುಬಲಿ ಎಂಬ ಮಗುವಿಗೆ ಜನ್ಮ ನೀಡ್ತಾಳ. ಅದೇ ರೀತಿ ಎರಡನೇ ಪತ್ನಿಯಾದಂತಹ ಸುಮಂಗಳವು ಸಹ ಯಾರಿಗೆ ಜನ್ಮ ನೀಡ್ತಾ ಅಂದ್ರೆ ಭರತನಿಗೆ. ಆಗ ಋಷಭನಾಥನ ಏನ್ ಮಾಡ್ತಾ ಅಂದ್ರೆ, ಋಷಭನಾಥ ಅಂದ್ರೆ ಇಲ್ಲಿ ಮೊದಲನೆಯ ತೀರ್ಥಾಂಕ. ಈತ ಏನ್ ಮಾಡ್ತಾ ಅಂದ್ರೆ ತನ್ನ ಎಲ್ಲ ರಾಜ ಆಡಳಿತವನ್ನು ಬಿಟ್ಕೊಟ್ಟು ಹೋಗ್ತಾನೆ. ಯಾರಿಗೆ? ಬಾಹುಬಲಿ ಹಾಗೂ ಭರತನಿಗೆ. ಈ ಒಂದು ಭರತನ ಆಳ್ವಿಕೆ ಕಾಲವನ್ನೇ, ಅಂದ್ರೆ ಈ ಭರತವನ್ನು ಆಳ್ವಿಕೆ ಮಾಡಿದಂತ ಒಂದು ಕಾಲವನ್ನೇ ಏನು ಭಾರತಕ್ಕೆ ಅಂದ್ರೆ ಭರತನ ಒಂದು ಆಳ್ವಿಕೆ ಕಾಲದಿಂದಲೇ ಭರತ ಎಂಬ ನಾಮಕರಣವಾಯಿತು. ಅಂದಿನಿಂದ ಭಾರತ ಎಂದು ಕರೆಯುತ್ತಾರೆ. ಹಾಗೆ ಇದಾದ ನಂತರ 23ನೇ ತೀರ್ಥಂಕನಾದಂತ ಯಾರು? ಪಾರ್ಶ್ವನಾಥ. ಯಾರು? ಮೊದಲನೇ ತೀರ್ಥಂಕನಾದಂತಹ ಋಷಭನಾಥ. ಇನ್ನು ಹಲವಾರು ತೀರ್ಥಂಕರು ಇದ್ರು. ಅಂದ್ರೆ ಒಟ್ಟು 23 ತೀರ್ಥಂಕರು ಇದ್ರು. ಅಂದ್ರೆ 24ನೇ ತೀರ್ಥಂಕನ ಯಾರು? ಮಹಾವೀರ ವರ್ಧಮಾನ. ಅಂದ್ರೆ 23ನೇ ತೀರ್ಥಂಕ ಯಾರಪ್ಪ ಅಂದ್ರೆ ಪಾರ್ಶ್ವನಾಥ. ಈತನ ಆಳ್ವಿಕೆ ಆದ ನಂತರ ಬರೋ ವ್ಯಕ್ತಿ ಯಾರಪ್ಪ ಅಂದ್ರೆ ಮಹಾವೀರನು. ಈತನು ಮಹಾವೀರನ ಅಥವಾ ವರ್ಧಮಾನ ಮಹಾವೀರನು ಎಂದು ಸಹ ಕರೆಯುತ್ತಾರೆ. 24ನೇ ತೀರ್ಥಂಕ ಯಾರಪ್ಪ ಅಂದ್ರೆ ವರ್ಧಮಾನ ಮಹಾವೀರನು. ಈತನು ಜ್ಞಾತ್ರಿಕ ಪಂಗಡಕ್ಕೆ ಸೇರಿದವನು. ಯಾವ ಪಂಗಡಕ್ಕೆ ಅಂದ್ರೆ ಜ್ಞಾತ್ರಿಕ ಪಂಗಡಕ್ಕೆ ಸೇರಿದವನು. ಕ್ರಿಸ್ತ ಶಕ ಅಂದ್ರೆ ಈತನ ಕಾಲದ ಬಗ್ಗೆ ಏನಪ್ಪಾ ಅಂದ್ರೆ ಹಲವಾರು ಕಾಲಗಳನ್ನು ಸೃಷ್ಟಿ. ಆದರೆ ಪುಸ್ತಕೀಯ ಪ್ರಕಾರ ಯಾವುದಪ್ಪ ಅಂದ್ರೆ ಈತನು ಕ್ರಿಸ್ತ ಶಕ 539ರಲ್ಲಿ.
ವೈಶಾಲಿ ಬಳಿಯಲ್ಲಿ ಬರ್ತಕ್ಕಂತಹ ಕುಂದ ಎಂಬ ಗ್ರಾಮದಲ್ಲಿ ಜನಿಸಿದರು. ಯಾರು? ವರ್ಧಮಾನ ಮಹಾವೀರನು ಎಲ್ಲಿ ಜನಿಸಿದನಂದ್ರೆ ಕ್ರಿಸ್ತಶಕ 539 ವೈಶಾಲಿ ಬಳಿಯಲ್ಲಿ ಬರ್ತಕ್ಕಂತಹ ಕುಂದ ಎಂಬ ಗ್ರಾಮದಲ್ಲಿ ಜನಿಸಿದನು. ಈತ 30 ಅಂದ್ರೆ ಈತನಿಗೆ ಜನ್ಮ ನೀಡಿದಂತ ತಂದೆ ತಾಯಿಯರಂತ ಯಾರಪ್ಪ ಅಂದರೆ ಸಿದ್ಧಾರ್ಥ ಹಾಗೂ ತ್ರಿಶೂಲ ಜ್ಞಾತ್ರಿಕ ಪಂಗಡಕ್ಕೆ ಸೇರಿದನು. ಈತನಿಗೆ ಅಂದ್ರೆ ವರ್ಧಮಾನ ಮಹಾವೀರನಿಗೆ ಜನ್ಮ ನೀಡುವುದಕ್ಕಿಂತ ಮುಂಚೆ ಆತನ ತಾಯಿಗೆ ಏನಪ್ಪಾ ಅಂದ್ರೆ ಒಂದು ಮಹಾನ್ ಕನಸನ್ನು ಬಿದ್ದಿತು. ಏನಪ್ಪಾ ಅಂದ್ರೆ ಮುಂದೆ ನನ್ನ ಮಗು ಒಬ್ಬ ಮಹಾನ್ ವ್ಯಕ್ತಿಯಾಗಿ ಜನಿಸುವ ಎಂಬ ಕನಸನ್ನು ಕಾಣುತ್ತಾರೆ. ಅದೇ ರೀತಿ ಸಿದ್ಧಾರ್ಥನು ಸಹ ತನ್ನ ಮಗನ ಬಗ್ಗೆ ಒಂದು ಕನಸನ್ನು ಕಂಡಿದನು. ಆತನಿಗೆ ಜನಿಸಿದಂತ ಮಗನೇ ಯಾರಪ್ಪ ಅಂದ್ರೆ ವರ್ಧಮಾನ ಮಹಾವೀರ. ಇಲ್ಲಿ ಸಿದ್ಧಾರ್ಥ ತ್ರಿಶಲಾದೇವಿಯು ಸಹ ಎಂಬ ಒಂದು ಜ್ಞಾಂತ್ರಿಕ ಪಂಗಡಕ್ಕೆ ಸೇರಿದನು. ಆತನ ಮಗನೇ ಯಾರಪ್ಪ ಅಂದ್ರೆ ವರ್ಧಮಾನ ಮಹಾವೀರನು. ಈತನು 30ನೇ ವಯಸ್ಸಿನಲ್ಲಿ ಮನೆಯನ್ನು ತ್ಯಾಜಿಸಿ, ಅಂದ್ರೆ ಮೊದಲು ಏನಪ್ಪಾ ಅಂದ್ರೆ ಇಲ್ಲಿ ಯಶೋಧಗೆ ಮದ್ವೆ ಆಗ್ತಾನೆ. ಯಾರು? ವರ್ಧಮಾನ ಮಹಾವೀರನು. ಯಾರ ಜೊತೆ ವಿವಾಹವಾಗ್ತಾನ ಅಂದ್ರೆ ಯಶೋದೆಯ ಜೊತೆ ಏನು ವಿವಾಹವಾಗ್ತಾನ. ನಂತರ ಈತನಿಗೆ ಒಬ್ಬ ಮಗಳು ಸಹ ಜನಿಸ್ತಾಳ. ಆಕೆ ಯಾರಪ್ಪ ಅಂದರೆ ಪ್ರಿಯದರ್ಶಿನಿ ಹಾಗೂ ಅನೋಜ. ಈ ಪ್ರಿಯದರ್ಶಿನಿ ಅನ್ನೋರು ಯಾರಪ್ಪ ಅಂದ್ರೆ ವರ್ಧಮಾನ ಮಹಾವೀರನ ಮಗಳಾಗಿ ಜನ್ಮ ಪಡೆಯುತ್ತಾಳ. ಆಕೆಗೆ ಇನ್ನೊಂದು ಹೆಸರು ಏನಪ್ಪಾ ಅಂದ್ರೆ ಅನೋಜ. ಅನೋಜ ಪ್ರಿಯದರ್ಶಿನಿ ಅಂದ್ರು ಎರಡೂ ಒಂದೇ. ಈಕೆ ಯಾರು? ವರ್ಧಮಾನ ಮಹಾವೀರನಿಗೆ ಜನಿಸಿದಂತಹ ಮಗಳು ಪ್ರಿಯದರ್ಶಿನಿ. ಹಾಗೆ ಈ ಪ್ರಿಯದರ್ಶಿನಿ ಹುಟ್ಟಿದ ಬಳಿಕ ಸಹ ಯಶೋಧರ ಏನ್ ಮಾಡ್ತಾಳೆ ಅಂದ್ರೆ ವರ್ಧಮಾನಿಗೆ ಕೆಲವು ಬದಲಾವಣೆ ತರಲಕ್ಕೂ ಪ್ರಯತ್ನ ಪಡ್ತಾಳೆ. ಆದರೂ ಸಹ ಈತ ವರ್ಧಮಾನ ಮಹಾವೀರ ಏನ್ ಮಾಡ್ತಾನಂದ್ರೆ ತನ್ನ ಗೃಹಸ್ಥವನ್ನು ಬಿಟ್ಟು ತನ್ನ 30ನೇ ವಯಸ್ಸಿನಲ್ಲಿ, ಎಷ್ಟನೇ ವಯಸ್ಸಿನಲ್ಲಿ? ಆ ಒಂದು 30ನೇ ವಯಸ್ಸಿನಲ್ಲಿ ಮನೆಯನ್ನು ತ್ಯಾಜಿಸಿ, ಮನೆಯನ್ನು ತ್ಯಾಜಿಸಿ ಅಂದ್ರೆ ಮನೆಯನ್ನು ಬಿಟ್ಟು ಹೋಗ್ತಾನ. ಎಲ್ಲಪ್ಪ ಅಂದ್ರೆ ಜೃಂಭಿಕಾ ಗ್ರಾಮದಲ್ಲಿ. 42ನೇ ವಯಸ್ಸಿನಲ್ಲಿ ಏನ್ ಮಾಡ್ತಾನವ? ಜೃಂಭಿಕಾ ಗ್ರಾಮದಲ್ಲಿ ರುಜುಪಾಲಿಕಾ, ಇದು ಏನು ಜೃಂಭಿಕಾ ಗ್ರಾಮದಲ್ಲಿ ರುಜುಪಾಲಿಕ ಎಂಬ ನದಿಯ ದಂಡೆಯಲ್ಲಿ ಎಲ್ಲಿ ವರ್ಧಮಾನ ಮಹಾವೀರನು 32ನೇ ವಯಸ್ಸಿನಲ್ಲಿ ಮನೆಯನ್ನು ತ್ಯಾಜಿಸಿ ನೆಕ್ಸ್ಟ್ 42ನೇ ವಯಸ್ಸಿನಲ್ಲಿ ಏನ್ ಮಾಡ್ತಾನಂದ್ರೆ ಆತ ಜೃಂಭಿಕಾ ಗ್ರಾಮದ ರುಜುಪಾಲಿಕ ಎಂಬ ನದಿಯ ದಂಡೆಯಲ್ಲಿ ಜ್ಞಾನೋದಯವನ್ನು ಪಡೆಯುತ್ತಾನೆ. ಜ್ಞಾನೋದಯ ಅಥವಾ ಕೆವಲಿನ್ ಎಂಬ ಜ್ಞಾನವನ್ನು ಪಡೆಯುತ್ತಾನೆ. ಕೆವಲಿನ್ ಅನ್ನೋದೇನು ಒಂದು ಜ್ಞಾನ. ಅಲ್ಲಿ ಯಾವ ನದಿಯ ದಂಡೆಯ ಮೇಲೆ ಅಂದ್ರೆ ಜೃಂಭಿಕಾ ಗ್ರಾಮದ ರುಜುಪಾಲಿಕ ಎಂಬ ನದಿಯ ದಂಡೆಯಲ್ಲಿ ಈ ವರ್ಧಮಾನವನ್ನು ಒಂದು ಜ್ಞಾನೋದಯವನ್ನು ಪಡೆಯುತ್ತಾನೆ. ಅದನ್ನೇ ಕೆವಲಿನ ಜ್ಞಾನೋದಯ ಎಂದು ಕರೆಯುತ್ತಾರೆ. ಈ ಕೆವಲಿನ ಜ್ಞಾನೋದಯ ಅನ್ನೋರು 12 ವರ್ಷಗಳ ಕಾಲ ತಪಸ್ಸನ್ನು ಮಾಡಿ ಕೊನೆಗೆ ದಿವ್ಯ ಜ್ಞಾನವನ್ನು ಪಡಿತಾನ. ಈ ಒಂದು ಜ್ಞಾನವನ್ನು ಪಡೆಯುವ ಸಲುವಾಗಿ ಆತ ಏನಪ್ಪಾ ಅಂದ್ರೆ 12 ವರ್ಷಗಳ ಕಾಲ ಒಂದು ತಪಸ್ಸನ್ನು ಮಾಡಿ ನಂತರ ಆ ಒಂದು ಜ್ಞಾನವನ್ನು ಪಡೆಯುತ್ತಾನೆ. ಜೀನ ಎಂದರೆ ಕೊನೆಗೆ ಆ ಜ್ಞಾನವನ್ನು ಪಡೆದ ನಂತರ ಏನಂತಾರಪ್ಪ ಅಂದ್ರೆ.
ಆತನಿಗೆ ಜೀನ ಎಂದರೆ ಮೋಹವನ್ನು ಗೆದ್ದವನು ಎಂದರ್ಥ. ಇಲ್ಲಿ ಏನಪ್ಪಾ ಅಂದ್ರೆ ಆ ಒಂದು 12 ವರ್ಷ ಒಂದು ತಪಸ್ಸನ್ನು ಮಾಡಿ ಜ್ಞಾನವನ್ನು ಪಡ್ಕೋತಾನಲ್ಲ, ಆ ಒಂದು ಜ್ಞಾನವನ್ನು ಪಡೆದುದರಿಂದ ಆತನಿಗೆ ಜೀನ ಎಂದು ಕರೆಯುತ್ತಿದ್ದರು. ಇಲ್ಲಿ ಜೀನ ಎಂದ್ರೆ ಏನಪ್ಪಾ ಅಂದರೆ ನಿಗ್ರಹ ಅಂತ ಅಥವಾ ಎಲ್ಲ ತ್ಯಾಗಗಳು ನಿರ್ಣಯ ಮಾಡಿದನು ಅಂದ್ರೆ ಮೋಹವನ್ನು ಗೆದ್ದವನು ಎಂದ ಅರ್ಥ. ಏನು, ಎಲ್ಲಾ ಮೋಹವನ್ನು ತ್ಯಾಜಿಸಿ ಆತನಲ್ಲಿರ್ತಕ್ಕಂಥ ಎಲ್ಲವನ್ನು ತ್ಯಾಜಿಸಿದನು. ಇಲ್ಲಿ ನಿಗ್ರಹತ ಅಂದ್ರೇನು? ಕೇವಲಿನ್. ನಿಗ್ರಹತ ಮತ್ತು ಕೇವಲಿನ್ ಎಂಬ ಜ್ಞಾನವನ್ನು ಪಡ್ಕೊಂಡ ನಂತರ ಆತ ಏನ್ ಮಾಡ್ತಾನ, ತನ್ನ ಎಲ್ಲವನ್ನು ತ್ಯಾಜಿಸಿ ಕೊನೆಗೆ 72ನೇ ವಯಸ್ಸಿನಲ್ಲಿ ರಾಜಗೃಹದ ಬಳಿ ಬರುವಂತಹ ಪಾವಾ ಎಂಬ ಗ್ರಾಮದಲ್ಲಿ, ಅಂದರೆ ಈಗಿನ ಒಂದು ಬಿಹಾರ್ ನಳಂದ ವಿಶ್ವವಿದ್ಯಾಲಯಕ್ಕೆ ಬರ್ತಕ್ಕಂಥ ಯಾವುದು ಪಾವಾ ಎಂಬ ಗ್ರಾಮದಲ್ಲಿ ಕೊನೆಯ ಉಸಿರನ್ನು ಎಳಿತಾನೆ. ಹಾಗೆ ಜೈನ ಧರ್ಮದ ಏಳಿಗೆಗೆ ಪ್ರಮುಖ ಕಾರಣಗಳೇನು ಅಂದ್ರೆ ಈ ಒಂದು ಜೈನ ಧರ್ಮ ಏಳಿಗೆ ಆಗಲು ಪ್ರಮುಖವಾದಂತ ಕಾರಣಗಳು ಅಥವಾ ಅಂಶಗಳೇನು? ಇಲ್ಲಿ ಮೊದಲನೇ ಪಾಯಿಂಟ್ ನೋಡ್ರಿ, ಜೈನ ಧರ್ಮಕ್ಕೆ ಕಾರಣವಾದ ಅಂಶಗಳು ಅಂದ್ರೆ ಅಲ್ಲಿ ಹೆಚ್ಚಾಗಿ ಏನಪ್ಪಾ ಅಂದ್ರೆ ವೈದಿಕ ಧರ್ಮವು ಹೆಚ್ಚು ಸಂಪ್ರದಾಯದಲ್ಲಿ ಇತ್ತು. ಯಾವ ಧರ್ಮ? ಜೈನ ಧರ್ಮದಲ್ಲಿ ಹೆಚ್ಚಾಗಿ ಒಂದು ವೈದಿಕ ಧರ್ಮ ಅನ್ನೋದು ಸಂಪ್ರದಾಯದಲ್ಲಿದ್ದು, ಆ ಒಂದು ಧರ್ಮವನ್ನು ಅಲ್ಲಿದ್ದಂತ ಜನಸಾಮಾನ್ಯರಿಗೆ, ಎಲ್ಲಿ ಆ ಒಂದು ಜೈನ ಧರ್ಮದಲ್ಲಿದ್ದಂತ ಜನಸಾಮಾನ್ಯರಿಗೆ ಏನಾಗ್ತಿತ್ತು, ಕಷ್ಟವಾಗ್ತಿತ್ತು. ಅದೇ ರೀತಿ ಆತನು ಬೋಧಿಸಿದಂತಹ ತತ್ವಗಳು ಅಥವಾ ಬೋಧನೆಗಳು ಯಾವ ಭಾಷೆಯಲ್ಲಿದ್ದು ಅಂದ್ರೆ ಪಾಳಿ ಹಾಗೂ ಪ್ರಾಕೃತ ಭಾಷೆಯಲ್ಲಿ ಒಳಗೊಂಡಿದ್ದವು. ಅಂದ್ರೆ ಈ ಒಂದು ಜೈನ ಧರ್ಮದ ವರ್ಧಮಾನ ಮಹಾವೀರನು ಬೋಧಿಸಿದಂತಹ ಒಂದು ತತ್ವಗಳನ್ನು ಪಾಳಿ ಹಾಗೂ ಪ್ರಾಕೃತ ಭಾಷೆಯಲ್ಲಿ ಇದ್ದವು. ಇದನ್ನು ಸಾಮಾನ್ಯ ಜನರಿಗೆ ಸುಲಭವಾಗಿ ಅರ್ಥವಾಗ್ತಾ ಇದ್ದವು. ಅಲ್ಲಿದ್ದಂತ ಅಂದ್ರೆ ಆ ಒಂದು ಸಾಮಾನ್ಯ ಜನರಿಗೆ ಸುಲಭವಾಗಿ ಒಂದು ಜ್ಞಾನ ಧರ್ಮದ ಬಗ್ಗೆ ಅವರಿಗೆ ತಿಳಿತಾ ಇತ್ತು. ಹಾಗೆ ಚಂದ್ರಗುಪ್ತ ಮೌರ್ಯ ಹಾಗೂ ಭದ್ರಬಾಹು ಇಬ್ಬರು ಬಂದರು. ಏನಿಲ್ಲಿ ಚಂದ್ರಗುಪ್ತ ಮೌರ್ಯ ಮತ್ತು ಭದ್ರಬಾಹು ಅನ್ನೋದೇನಪ್ಪ ಈ ಒಂದು ಜೈನ ಧರ್ಮಕ್ಕೆ ಬಂದರು. ಮಹಾವೀರನ ಬೋಧನೆಗಳು, ಆತನು ರಚಿಸಿದಂತಹ ಬೋಧನೆಗಳು ಯಾವ್ಯಾವ ನೋಡ್ರಿ. ವರ್ಧಮಾನ ಮಹಾವೀರನು ಹಿಂಸೆ, ಕಳ್ಳತನ, ಸಂಪತ್ತಿನ ಸಂಗ್ರಹ ಮಾಡದಿರಲು, ಸುಳ್ಳು ಹೇಳದಿರಲು ತನ್ನ ಅನುಯಾಯಿಗಳಿಗೆ ಬೋಧಿಸನು. ಆತನು ಬೋಧಿಸಿದಂತಹ ಬೋಧನೆಗಳು ಯಾವ್ಯಾವಪ್ಪ ಅಂದ್ರೆ ಹಿಂಸೆ ಅಂದ್ರೆ ಯಾರಿಗೂ ಹಿಂಸೆಯನ್ನು ಮಾಡಬಾರದು, ಕಳ್ಳತನ, ಸಂಪತ್ತಿನ ಸಂಗ್ರಹ ಮಾಡದಿರಲು ಅಂದ್ರೆ ಯಾವುದೇ ರೀತಿಯ ಒಂದು ಆಸ್ತಿ ಪಾಸ್ತಿ ಹೊಂದಿರಬಾರದು. ಇಲ್ಲೂ ಅವನು ದೇವರ ಅಸ್ತಿತ್ವದಲ್ಲಿ ಹೆಚ್ಚು ನಂಬುತ್ತಿರಲಿಲ್ಲ. ಅಂದ್ರೆ ಇವ್ರು ಏನ್ ಮಾಡ್ತಿದ್ರು ಅಂದ್ರೆ ದೇವರ ನಂಬಿಕೆಯಲ್ಲಿ ಒಂದು ಹೆಚ್ಚು ನಂಬ್ತಾ ಇರಲಿಲ್ಲ. ಹಾಗೆ ವಿಶ್ವ ಆತ್ಮ ಮತ್ತು ಜೀವಾತ್ಮ ಎಂಬ ಎರಡು ವಸ್ತುಗಳಿಂದ, ವಿಶ್ವ ಆತ್ಮ ಮತ್ತು ಜೀವಾತ್ಮ ವಸ್ತುಗಳಿಂದ ಈ ಒಂದು ಕರ್ಮವನ್ನು ಯಾವ ರೀತಿ ಅಂದ್ರೆ ಪೂರ್ವ ಜನರ ಕರ್ಮ ಅನುಸಾರವಾಗಿ, ಅಲ್ಲಿದ್ದಂತ ಒಂದು ಪೂರ್ವ ಜನರ ಕರ್ಮ ಅನುಸಾರಕವಾಗಿ ಅವರಿಗೆ ಒಳ್ಳೆಯ ಮತ್ತು ಕೆಟ್ಟ ಹುಟ್ಟಿ ಅಂದ್ರೆ ಒಳ್ಳೆಯ ನಡತೆ ಮತ್ತು ಯಾವಾಗ್ನಿಂದ ಬರ್ತಾ ಇತ್ತು? ಅವರ ಹುಟ್ಟಿನಿಂದಲೇ ಅದು ಬರ್ತಾ ಇತ್ತು. ಹಾಗೆ ವೈರಾಗ್ಯ ಎಂಬುದು ಹಸಿವು, ನಗ್ನತೆ ಮತ್ತು ಸ್ವಯಂ ದಂಡನೆಯಿಂದ ಬರುತ್ತದೆ. ಹೀಗೆ ಜೈನ ಧರ್ಮವು ತ್ರಿರತ್ನಗಳು, ಅಂದ್ರೆ ಜೈನ ಧರ್ಮದಲ್ಲಿ ತ್ರಿರತ್ನಗಳು ಅವರು ಯಾವ ರೀತಿ ಬೋಧಿಸಿದ್ರು ಅಂದ್ರೆ, ಮೊದಲನೇದಾಗಿ ಜ್ಞಾನ, ಎರಡನೇದು ನಡತೆ, ಮೂರನೇದು ಅಹಿಂಸತೆ. ಈ ಒಂದು ಅಹಿಂಸೆ ಮತ್ತು ಸತ್ಯವನ್ನು ಹೇಳುವುದು, ಕಳ್ಳತನ, ಪರಿಗ್ರಹ, ಆಸ್ತಿ ಹೊಂದಿರದಿರುವುದು. ಅಂದ್ರೆ ಈ ಯಾವ ಆಸ್ತಿಯನ್ನು ಹೊಂದಿರಬಾರದು. ಇಲ್ಲೇನು ಜೈನ ಧರ್ಮ ಬೋಧಿಸುವಂತ ತತ್ವಗಳಲ್ಲಿ ಆತನು ಸಹ ಏನು ಯಾವುದೇ ರೀತಿಯ ಒಂದು ಸಂಪತ್ತಿನ ಸಂಗ್ರಹವನ್ನು ಮಾಡದಿರಲು ಅಥವಾ ಸುಳ್ಳು ಹೇಳಬಾರದು. ತನ್ನ ಅನುಯಾಯಿಗಳಿಗೆ ಈ ಎಲ್ಲ ಅಂಶಗಳನ್ನು ಬೋಧಿಸಿದನು ಯಾರು? ವರ್ಧಮಾನ ಮಹಾವೀರನು. ಅಲ್ಲದೆ ಮಹತ್ವವಾದಂಥ ಒಂದು ಜೈನ ಧರ್ಮದ ನೀಡಿದ ಮಹಾವೀರನ ಬೋಧನೆ 23ನೇ ತೀರ್ಥಂಕನಾದಂತಹ ಪಾರ್ಶ್ವನಾಥನ ಬೋಧನೆಯು ಮುಂದುವರೆಯಿತು. ಇಲ್ಲಿ ಏನಪ್ಪಾ ಅಂದ್ರೆ ಇಷ್ಟು ಅಂಶಗಳೇನು ಪಾರ್ಶ್ವನಾಥ, 23ನೇ ತೀರ್ಥಂಕನಾದಂತ ಯಾರು? ಪಾರ್ಶ್ವನಾಥ. ಈ ಪಾರ್ಶ್ವನಾಥನು ಬೋಧನೆಯನ್ನು ಅನುಸರಿಸಿದನಲ್ಲ, ಆ ಒಂದು ಬೋಧನೆಯಲ್ಲಿ ಆ ನಾಲ್ಕು ಅಂಶಗಳು ಈ ಪಾರ್ಶ್ವನಾಥನು ಬೋಧಿಸಿದಂತ ಬೋಧನೆಗಳಾಗಿವೆ. ಆದರೆ ವರ್ಧಮಾನನು ಸಹ ಅದರಲ್ಲಿ ಒಂದು ಅಂಶಗಳನ್ನು ಅಳವಡಿಸಿಕೊಂಡನು. ಹೀಗೆ ಮುಂದೆ ಏನಾಗ್ತದಪ್ಪ ಅಂದ್ರೆ ಎರಡು ಪಂಗಡಗಳಾಗಿ ವಿಭಜನೆ ಹೊಂದ್ತದ. ಯಾವ್ಯಾವಪ್ಪ ಅಂದ್ರೆ ಶ್ವೇತಾಂಬರ ಹಾಗೂ ದಿಗಂಬರ ಎಂಬ ಪಂಗಡಗಳನ್ನು ಮುಂದೆ ಹುಟ್ಕೊಳ್ತದ. ಈ ಒಂದು ಶ್ವೇತಾಂಬರ ಮತ್ತು ದಿಗಂಬರ ಎಂಬುದರ ಬಗ್ಗೆ ನಾವು ಮುಂದಿನ ತರಗತಿಯಲ್ಲಿ ತಿಳಿದುಕೊಳ್ಳೋಣ. ಧನ್ಯವಾದಗಳು.